ಮಳೆ ಸ್ಟಾರ್ಟ್ ಆಯ್ತು ಬಿಸಿಲುಗಾಲ್ದಾಗ ಕನಿಷ್ಠ ಬಂದ್ ವಿಧಾನಸಭಾ ಕ್ಷೇತ್ರ ಲಕ್ಷ ರೂಪಾಯಿ ಕುಡಿಯುವ ನೀರಿನ ಅಮೌಂಟ್ ಇಡ್ತಿದ್ರಿ ಮಂಜ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಎಪ್ರಿಲ್ದಾಗ ಇಂದ ಅಂದ್ರೆ ಒಂದ್ ಅಂದ್ರೆ ಐದ್ ಲಕ್ಷ ರೂಪಾಯಿ ದುಡ್ಡು ಇಡದ್ರಿ ಎಮರ್ಜೆನ್ಸಿಗೆ ಹಳ್ಳಿಗೋದಾಗ ಕುಡಿಯುವ ನೀರಿಂದು ಬೋರ್ ಟ್ಯಾಂಕರ್ ಮುಖಾಂತರ ವಾಟರ್ ಸೌಲ ಈ ಸರ್ಕಾರದಾಗ ಐವತ್ ಲಕ್ಷ ಐದ್ ಲಕ್ಷ ರೂಪಾಯಿ ದುಡ್ಡು ಇಡ್ರಕ್ಕಿಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ ಇನ್ನೊಂದ್ ನಿಮ್ಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರು ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ನೀವೆಲ್ಲ ನೋಡಿರ್ಬೋದು ಮೊನ್ನೆ ಎಲ್ಲ ಚೀಪ್ ಚೀಪ್ಲಿಕ್ಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದಿರಿ ಅಂದ್ರೆ ಬಡವ್ರ ಕುಡಿಯ್ರಿ ನಿವಾಸ ಸಾಯಿರಿ ಅಂತ ಹೇಳಿ ಅಂದರೆ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದು ಜಾಸ್ತಿ ಮಾಡಿದಿಲ್ಲ ಅವರು ಚೀಪ್ಲಿಕ್ಕರ್ ರೇಟು ಇಷ್ಟು ಜಾಸ್ತಿ ಮಾಡಿಲ್ಲ ರೀ ಸೊ ಅಂದರೆ ಬಡವರು ಪರ ಸರ್ಕಾರ ಪಾಪ ಯಾಕಂದ್ರೆ ಕುಡಿಯೋರು ಕುಡಿಯಬೇಕು ಕುಡಿಯೋ ಗತಿ ಇಲ್ಲ ಕುಡಿಯೋ ಅದ್ರೊಳಗು ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದ್ದಾರೆ ಅಂದರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ಹೇಳಿದಲ್ಲಾರ ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಿಕೆ ಇದೆ ಮಿಲ್ಕ್ ತಗೋತನಾಗು ಬೆಳಿಗ್ಗೆ ಕೇಸಿ ಅಲ್ಕೋ ತಗೋದ್ರೆ ರಾತ್ರಿ ಕೂಡ ಮಲ್ಕೋದಾಗ ಕುಟು ಅವರು ಅಲ್ಕೋತ ಮಲ್ಕೋದ್ರೆ ಇವ್ರು ಹಾಲು ಬಿಡ್ತಾಯಿಲ್ಲ ಅಲ್ಕೋ ಹಾಲು ಬಿಡ್ತಾಯಿಲ್ಲ ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತಾಸು ಕೊಡತಾರೀ ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತೆಲ್ಲ ಮತ್ತವ್ರ ಎಲ್ಲಾರು ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡತ್ತದ ಗ್ಯಾರಂಟಿ ಕೊಟ್ಟು ಒಂದ್ ಕಡೆ ಕೊಡ್ತಾರೀ ಒಂದ್ ಕಡೆ ವಾಪಸ್ ತಗೋತಾರೆ ಎಲ್ಲ ರೇಟ್ಗಳು ಈಗ ಅವಯ್ ಪರ್ಲವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ ಅದು ಇತಿಹಾಸ ಇದೆ ಕರ್ನಾಟಕ ಇಷ್ಟ ಯಾವಾಗ ಮಾಡಿರಿಕಲ್ಲ ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೋತಾದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ಮ ಸಾಧನ ಸಮಾವೇಶ ಹೇಳ್ತಾರ ಅದಕ್ಕೆ ನಮ್ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದ ಅಂತ ಹೇಳಿ ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯನ ಇವರು ತಕ್ಕ ಪಾಠಾನು ಕಲಿಸರು ಶಿಕ್ಷಣ ಕೊಡ್ತಾರ ಈಗ ಚಿಂತೆ ಬೇಡ ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಬನ್ನಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದು ಕಾಣಿದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ ತಡಮಾಡಬೇಡಿ ಬನ್ನಿ ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ತಾಲೂಕು ಗೋಕಾಕ್ ಬೆಳಗಾವಿ ಜಿಲ್ಲೆ ಅಲ್ಲ ಸರ್ಕಾರ ಸರ್ಕಾರ ಅಲ್ಲ ಸರ್ಕಾರಕ್ಕಿಂತ ವೈಯಕ್ತಿಕ ಜಾಸ್ತಿ ಸರ್ಕಾರಕ್ಕೆ ಈಗ ಮಾಡ್ತಾ ಇದಾರೆ ಯಾಕಂದ್ರೆ ನೋಡ್ರಿ ನಾ ಏನೆಲ್ಲ ಕೆಲ ಬಂದ್ಲಾ ಇದ್ವು ಎಲ್ಲ ರಾಜಮಠದಲ್ಲಿ ಎಲ್ಲಾ ಎಲ್ಲ ಸರಿ ಮಾಡಿದಾರೋ ಮುಂದಿನ ದಿನ ಮಾತಾರ ಸರಿ ಆಗಿ ಯಾಕಂದ್ರೆ ಮುಂದ್ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತೈತಿ ನಾವೆಲ್ಲ ಒಕ್ಕಟ್ಟಾಗಿರ್ಬೇಕಾಗ್ತೈತಿ ಆಮೇಲೆ ಬಹಳಷ್ಟು ಮುನ್ಸಿಪಾಲ್ಟಿ ಇಲೆಕ್ಷನ್ಗಳು ಮುಂದ್ ಬರ್ತಾವ್ರಿ ಎರಡ್ ಸಾವಿರದ ಇಪ್ಪತ್ತೆಂಟು ಯಾಕಂದ್ರೆ ವಿಧಾನಸಭಾ ಬರ್ತೈತಿ ಈಗ ಎಲ್ಲ ಆಗಿದವ್ರು ಮತ್ ಸರಿ ಮಾಡ್ಕೊಂಡ್ ಎಲ್ಲಾರು ಹೋಗ್ಬೇಕಲ್ಲ ಒಕ್ಕಟ್ಟಾಗಿದ್ರೆ ಹೋಗುವಂತ ಕೆಲಸ ನಾವಿನವ್ರು ಹೇಳಿದಾರೋ ಇವರು ಮಾಡ್ತಾ ಇದ್ರು ಜಿಲ್ಲಾ ಲೆವೆಲ್ ದಾಗ ನಾವು ಮಾಡ್ಕೋತ

ಸರ್ಕಾರ ಇದ್ದಾಗ ಇಬ್ರಿಬ್ರು ಮಂತ್ರಿ ಇದ್ದಾಗ ಮಂತ್ರಿನ ಮಗ ಕ್ಯಾಂಡಿಡೇಟ್ ಇದ್ದಾಗ ಸೋಲ್ತಾನು ಅದು ಹಿನಾಯ ಸೋಲ ಅನುಭವಿಸ್ತಾನು ಇದ್ರ ಅರ್ಥ ಜನ ನಮ್ ಜೊತೆಗಿದಾರೆ ಮತ್ ಜನ ಹೆಂಗಿ ಯುದ್ಧ ಇದ್ದಾಗ ಬರ್ತಾರ ಅವರು ಇದ್ದ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಈಗ ಒಂದು ಗ್ಯಾರಂಟಿಗ ಮೋಸ ಹೋಗ್ಯಾರ ಪಾಪ ಇನ್ನು ಮುಂದಿನ ಸಲ ಗ್ಯಾರಂಟಿ ಕೊಡ್ತಾರ ಅವ್ರಿಗೆ ನಿಮ್ದು ಏನು ವ್ಯವಸ್ಥೆ ಮಾಡೋದಂತ ಇದ ನಾವು ನವನವ ಅಧಿಕಾರಿ ಬೇಕಷ್ಟೇ